ಏನ್ ಹೇಳ
ಮೇಡಮ್ ಈಗ ಮೇಡಮ್ ಇಲ್ಲಿ ಕೇಳಿ.
ನಾನು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಾನು ಹಾಕಿರೋಂಥ ಒಂದು ವಿಡಿಯೋ ಪ್ರತಿಯೊಬ್ಬರು ಕೂಡ ಅದನ್ನ ನೋಡಿದ್ದಾರೆ, ಅದಕ್ಕೆ ಪ್ರತಿಯೊಬ್ಬರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ, ಅದನ್ನ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಸೊ ನನ್ನ ಪ್ರೀತಿ ನನ್ನ ಭಾಷೆ, ಹಾಗಂತ ಬೇರೆ ಭಾಷೆ ಬಗ್ಗೆ ನಾನು ಯಾವತ್ತೂ ಕಾಮೆಂಟ್ ಮಾಡಕ್ ಹೋಗಲ್ಲ. ಪ್ರತಿಯೊಂದು ಭಾಷೆ ನಾನು ಗೌರವ ಕೊಡ್ತೀನಿ, ಪ್ರೀತಿ ಮಾಡ್ತೀನಿ. ಆದ್ರೆ ನನ್ನ ಭಾಷೆ ಅಂತ ಬಂದಾಗ ಫಸ್ಟ್ ಪ್ರಿಯಾರಿಟಿ ನನ್ನ ಭಾಷೆ ಮೇಲೆ. ಎಲ್ಲ ಭಾಷೆನೂ ಇಷ್ಟಪಡ್ತೀನಿ, ಎಲ್ಲ ಭಾಷೆ ಸಿನಿಮಾ ನೋಡ್ತೀನಿ. ನೀವೆಲ್ಲರೂ ನೋಡಿರೋ ಹಾಗೆ ನೀವು ನೋಡ್ತೀರಾ ಸಿನಿಮಾ, ಎಲ್ಲ ಭಾಷೆ ಹಾಡುಗಳನ್ನು ಕೇಳ್ತೀರಾ, ಹಾಗೆ ನಾನು ಸಹ ಕೇಳ್ತೀನಿ. ಎಲ್ಲ ಭಾಷೆ ಮೇಲೆ ಗೌರವ ನಂಗೆ ತುಂಬಾನೇ ಇದೆ. ಅದಿದ್ದಿಲ್ಲ ಅದಿಲ್ಲ, ಇದು ಫಸ್ಟು ಅದು ಫಸ್ಟು ಅಲ್ಲ. ಯಾರಿಂದ ಯಾರೂ ಬಂದಿಲ್ಲ, ದೇವರೊಬ್ಬ ಅಂತ ಇದಾನಲ್ಲ ಅವನಿಂದ ಅವನು ಹೂ ಅಂದಿದ್ದಕ್ಕೆ ನಾವೆಲ್ಲ ಜನ್ಮ ತಗೊಂಡಿರೋದು. ಅವನು ಗೊತ್ತಿದೆ ಯಾರನ್ನ ಎಲ್ಲಿ ಹಾಕ್ಬೇಕು, ಯಾರನ್ನ ಎಲ್ಲಿ ಹುಟ್ಟಿಸ್ಬೇಕು, ಹೆಂಗ್ ಹುಟ್ಟಿಸ್ಬೇಕು, ಏನ್ ಮಾಡಿಸ್ಬೇಕು ಅಂತ ಅಲ್ವಾ? ಇಲ್ಲಿ ನಾವು ಹಿಸ್ಟ್ರಿ ಅಂತ ತೆಗೆಯೋದು ಅದು ಇದು ಡೆಫಿನೆಟ್ಲಿ ಇವಾಗಿರೋ ಸಿಚುವೇಶನ್ಗೆ ಎಲ್ಲ ಹಿಸ್ಟ್ರಿ ತೆಗೆದು ನಾವು ಏನ್ ಪ್ರೂವ್ ಮಾಡಬೇಕು ಅದನ್ನ ಮಾಡ್ತಿದೀವಿ. ಬಟ್ ಭಗವಂತ ಅಂತ ಒಬ್ಬ ಇದ್ದಾನಲ್ವಾ, ಏನಾದ್ರೂ ಕಾಮೆಂಟ್ ಅಂತ ಬಂದಾಗ ಯೋಚನೆ ಮಾಡಿ ಪ್ರತಿಯೊಬ್ರು ಕೂಡ, ಇದು ನನಗೂ ಕೂಡ ಅನ್ವಯಿಸುತ್ತೆ. ಇವತ್ತು ನಾನು ಹೇಳಿದ್ದೀನಿ ನನ್ನ ಭಾಷೆ ಬಗ್ಗೆ, ಈ ಈ ಒಂದು ವಿಡಿಯೋ ನಾನೇನು ನನ್ನ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕಿದ್ದೀನಲ್ವಾ, ಅದು ನನಗೂ ಕೂಡ ಅನ್ವಯಿಸುತ್ತೆ. ಯಾವುದೇ ಕಾರಣಕ್ಕೂ ನನ್ನ ಮಾತೃಭಾಷೆನ ಮರಿಬಾರ್ದು ಅಂತ. ಮಾತೃಭಾಷೆ ಜೊತೆಗೆ ನಾವು ನಮ್ಮ ಸ್ಕೂಲ್ ಎಜುಕೇಶನ್ ಇಂದ ನಾವು ಎಲ್ಲಾ ಭಾಷೆನೂ ಕಲಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರೂ ಜೊತೆಗೂ ನಾವು ಇಂಟರಾಕ್ಟ್ ಮಾಡಿದಾಗ ಅವರು ಯಾವುದೇ ರಿಲಿಜನ್ ಆಗಿದ್ರು ಸರಿ, ಯಾವುದೇ ಕಾಸ್ಟ್ ಆಗಿದ್ರು ಸರಿ, ಯಾವ ಭಾಷೆ ಅವರಾಗಿದ್ರು ಸರಿ, ಎಲ್ಲರೂ ಕೂತು ಒಂದಾಗಿ ನಾವು ಕುತ್ಕೊಂಡು ಮಾತಾಡ್ತೀವಿ, ಎಲ್ಲರೂ ಒಟ್ಟಿಗೆ ಶಾಲೆಗೆ ಹೋಗ್ತೀವಿ, ಕಾಲೇಜ್ಗೆ ಹೋಗ್ತೀವಿ, ಇಂಟರಾಕ್ಟ್ ಮಾಡ್ತೀವಿ. ಹಾಗಂತ ನಮ್ಮ ಭಾಷೆನ ಅವ್ರಿಗೂ ಹೇಳ್ಕೊಡೋಣ, ಅವರ ಭಾಷೆನ ನಾವು ಕಲಿಯೋಣ, ಅದ್ರಲ್ಲಿ ತಪ್ಪೇನೂ ಇಲ್ಲ.
ಕ್ಷಮೆ ಕೇಳ್ಬೇಕಾ ಬೇಡ ಮೇಡಮ್ ಕಮಲ್ ಹಾಸನ್?
ಅಲ್ಲ ಮೇಡಮ್ ಮೇಡಮ್ ಈಗ ಮೇಡಮ್ ಈಗ ಈ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ ಸೋಷಿಯಲ್ ಮೀಡಿಯಾ ಥ್ರೂ ನೀವು ಹೇಳಿದ್ರಿ, ಮಾಧ್ಯಮದ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ? ಯಾಕಂದ್ರೆ ಅಲ್ಲ,
ಮಾಧ್ಯಮ ಮೂಲಕ ಏನ್ ಹೇಳೋಕಂತ ಇಷ್ಟಪಡ್ತಾರೆ?
ಅಲ್ಲ, ಅವ್ರು ಕ್ಷಮೆ ಕೇಳ್ಬೇಕಾ ಬೇಡ ಮೇಡಮ್?
ಈಗ ಅಂದ್ರೆ ಅವರು ಕ್ಷಮೆ ಕೇಳಲಿಕ್ಕೆ ಕ್ಷಮೆ ಕೇಳಲಿಕ್ಕೆ ಕ್ಷಮೆ ಕೇಳಲಿಕ್ಕೆ ಮುಂದಾಗ್ತಾ ಇಲ್ಲ
ಕ್ಷಮೆ ಕೇಳ್ಬೇಕಾ ಬೇಡ?
ಖಂಡಿತವಾಗಿ
ಸರ್.
ಅವ್ರ ಚಿತ್ರನ
ಐದನೇ ತಾರೀಕಿಗೆ
ಒಂದ್ ಮಾತು ಹೇಳ, ಒಂದ್ ನಿಮಿಷ. ಅದಕ್ಕೆ ಎಲ್ಲ ದೊಡ್ಡವರು ಡಿಸಿಷನ್ ತಗೊಳ್ತಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇದೆ, ನಮ್ಮ ಫಿಲ್ಮ್ ಚೇಂಬರ್ ಇದೆ, ಅವರೆಲ್ಲ ಕೂತು ಏನ್ ಡಿಸಿಷನ್ ತಗೊಂತಾರೋ ಅದಕ್ಕೆಲ್ಲ ನಾವು ಡೆಫಿನೆಟ್ಲಿ ಏನೋ ಏನೋ
ಕ್ಷಮೆ ಕ್ಷಮೆ.
ನೋ, ಅದನ್ನ ನೀವು ಡೈರೆಕ್ಟ್ ಆಗಿ ಕೇಳಿ. ನಾನು ಎಷ್ಟು ನೇರವಾಗಿ ಮಾತಾಡ್ತಿದ್ದೀನಿ ಅಲ್ಲ, ನೀವ್ ಯಾಕೆ ಅಲ್ಲಿ ವಿಸ್ಪರ್ ಮಾಡೋದು?
ಇಲ್ಲ, ಅವಾಗಲೇ ಹೇಳ್ತೀರಿ ಮೇಡಮ್,
ನನಗೆ ನೀವು ಸ್ಟ್ರೈಟ್ ಆಗಿ
ಅಲ್ಲ
ಕ್ಷಮೆ ಕೇಳ್ಬೇಕಾ
ಕೇಳಿ, ನಾನು ಎಷ್ಟು
ಮೇಡಮ್, ಅದನ್ನೇ
ಬೇಡ ಅಂತೇಳಿ.
ಸ್ಟ್ರೈಟ್ ಆಗಿ ಆನ್ಸರ್ ಮಾಡ್ತಿದ್ದೀನಿ ಅಂತ.
ಮೇಡಮ್ ಅದನ್ನೇ ಕೇಳ್ ಅದನ್ನೇ ಕೇಳ್ತಾ ಇದ್ದಾರೆ, ಕ್ಷಮೆ ಕೇಳಬೇಕು ಬೇಡವೋ ಅಂತ ಸರ್.
ಕ್ಷಮೆ ಕೇಳ್ಬೇಕಾ ಬೇಡ ಮೇಡಮ್? ತಡ್ರಿ, ಓ ವಿಷಯ ಒಂದ್ ಕ್ವಶನ್ ಕೇಳಕ್ ಬಿಡ್ರಪ್ಪ
ಯಾವ್ದಾರ ಒಂದು ಪ್ರಶ್ನೆ ಕೇಳಿ.
ಮೇಡಮ್, ಈಗ ಅವರು ಕ್ಷಮೆ ಕೇಳಬೇಕು ಬೇಡ?
ಮೇಡಮ್, ಕೇಳ್ರಿ ಒಂದ್ ಸ್ವಲ್ಪ. ಮೇಡಮ್, ಕ್ಷಮೆ ಕೇಳ್ಬೇಕು
ಎಸ್, don't worry sir, ಒಂದ್ ನಿಮಿಷ ಹೇಳಿ.
ಮೇಡಮ್, ಅವರು ಕ್ಷಮೆ ಕೇಳಬೇಕು ಬೇಡವೋ?
ಮೇಡಮ್, ಕ್ಷಮೆ ಕೇಳ್ಬೇಕಾ ಬೇಡ?
ಅವ್ರು ತಪ್ಪಾಗಿ ನಮ್ಗೆ ಅವ್ರ ಅವರ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಒಂದೆಲ್ಲೋ ಒಂದು ಮಾತಲ್ಲಿ ನಮ್ಮೆಲ್ರಿಗೂ ತಪ್ಪು ಆಗಿದೆ, ನಮಗ್ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ ಸರ್ ಬಗ್ಗೆ ನಾನು ದೊಡ್ಡ ಅಭಿಮಾನಿ. ಅವರ ಅವರ ಒಂದು ಕಲಾ ಸೇವೆಗೆ and his contribution to our Indian film industry is humongous. ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನು ತುಂಬಾ ಚಿಕ್ಕವಳು, ನಾನು ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ನನಗೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂತ ಮಹಾನ್ ಕಲಾವಿದ. ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವ್ ಯಾರ ಬಗ್ಗೆನೂ ಮಾತಾಡಲ್ಲ.
ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡಿದ್ರೆ ನಾವ್ ಯಾಕೆ ಸೈಲೆಂಟ್ ಆಗಿರೋಣ ಅಲ್ವಾ? ಸಾರಿ ಕೇಳಬೇಕಾಗತ್ತಲ್ವಾ? ಅಷ್ಟು ಸಿಕ್ತಾ ನಿಮ್ಗೆ ಪ್ರಶ್ನೆ?
ಮೇಡಮ್ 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 ಹದಿನೆಂಟು ಮೇಡಮ್ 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 ಹದಿನೆಂಟು ವರ್ಷದ ಬಳಿಕ ಆರ್ ಸಿ ಬಿ ಒಂದೇ ಒಂದು ಫೈನಲ್ ಬಂದಿದೆ.
ಹಾ, ಇದೇ ತರ ನನಗೆ ಸ್ಟ್ರೈಟ್ ಆಗಿ ಪ್ರಶ್ನೆ ಕೇಳಿ.